ರಾಗದ ಬಾನಲಿ ಭಾವದ ಬಣ್ಣ ಕೇಳಿರಿ ಎಲ್ಲರೂ, ಸವಿ ಸವಿ ಕಲರವ ಅನುದಿನ.
ನೀವು ಕೇಳ್ತಾ ಇದ್ದೀರಾ ninety point four F M radio Ninada.
Radio Ninada, radio Ninada, radio Ninada, radio Ninada.
ಕೇಳಿ ಕೇಳಿ ಜನಗಳೇ, ಕಿವಿಯ ತೆರೆದು ಕೇಳಿ, ದಿನನಿತ್ಯದ ಕೆಲಸದ ಎಡೆ ಕಿವಿಯ ತಡೆಯಬೇಡಿ, ಕಿವಿಯ ತಡೆಯಬೇಡಿ.
Radio Ninada ninety point four F M.
ಇದು radio Ninada ninety point four F M. ಈಗ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗಾಗಿ ಪೂರ್ವ ಸಿದ್ಧತಾ ಸರಣಿ ಕಾರ್ಯಕ್ರಮ. ಇಂದಿನ ವಿಷಯ ಜೀವಶಾಸ್ತ್ರ. ಭಾಗವಹಿಸುವ ವಿಷಯ ಪರಿಣಿತರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಪದವಿ ಪೂರ್ವ ಕಾಲೇಜಿನ ಜೀವಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಕೋಮಲ್ ಪಿ ಸಿ.
ಕೇಳುಗರಿಗೆ, ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ನಾನು Komal P C, S D M P U ಕಾಲೇಜಿನಲ್ಲಿ Biology ವಿಭಾಗದಲ್ಲಿ ಮುಖ್ಯಸ್ಥೆಯಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಇನ್ನೇನು ಕೆಲವೇ ದಿನಗಳಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆ ಆರಂಭವಾಗಲಿಕ್ಕಿದೆ. ಅದರಲ್ಲೂ ವಿಜ್ಞಾನ ವಿಭಾಗವನ್ನು ಆಯ್ಕೆ ಮಾಡಿಕೊಂಡಿರುವ ವಿದ್ಯಾರ್ಥಿಗಳು ಸಿಇಟಿ, ನೀಟ್, ಜೆಇ ಪರೀಕ್ಷೆಗೂ ಸಿದ್ಧರಾಗುವ ಜವಾಬ್ದಾರಿ ಇದೆ. Biology ವಿಷಯವನ್ನು ತೆಗೆದುಕೊಂಡ ವಿದ್ಯಾರ್ಥಿಗಳು ಈ ವಿಷಯದಲ್ಲಿ ಹೇಗೆ ಅಭ್ಯಾಸ ನಡೆಸಬೇಕು, ಅತಿ ಹೆಚ್ಚು ಅಂಕ ಗಳಿಸುವಲ್ಲಿ ವಿದ್ಯಾರ್ಥಿಗಳು ಹೇಗೆ ಸಿದ್ಧತೆ ನಡೆಸಬೇಕು ಎನ್ನುವ ಕೆಲವು ವಿಚಾರಗಳನ್ನು ನಾನಿಲ್ಲಿ ನಿಮ್ಮ ಮುಂದೆ ಹಂಚಿಕೊಳ್ಳಲಿದ್ದೇನೆ. ಮೊದಲಿಗೆ Biology ಅಂದರೆ ಜೀವಶಾಸ್ತ್ರ ವಿಷಯದ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳುತ್ತಾರೆ, ಎಷ್ಟು ವಿಭಾಗಗಳು ಇರುತ್ತವೆ ಎನ್ನುವ ವಿಚಾರದ ಕಡೆಗೆ ಗಮನ ಹರಿಸೋಣ. ಈಗ ಕ್ವೆಶನ್ ಪೇಪರ್ ಪ್ಯಾಟರ್ನ್ ಹೇಳೋದಿದ್ರೆ, Biology ಕ್ವೆಶನ್ ಪೇಪರ್ನಲ್ಲಿ ಎ, ಬಿ, ಸಿ, ಡಿ ಹಾಗೂ ಇ ಹೀಗೆ ಒಟ್ಟು ಐದು ವಿಭಾಗಗಳು ಇರುತ್ತದೆ. ಇದರಲ್ಲಿ ವಿಭಾಗ ಇ ವಿಷುವಲಿ ಚಾಲೆಂಜ್ಡ್ ಅಂದರೆ ಬ್ಲೈಂಡ್ ಅಥವಾ ಅಂಧ ವಿದ್ಯಾರ್ಥಿಗಳಿಗೆ ಇರುತ್ತದೆ. ವಿಭಾಗ ಎ ಯಲ್ಲಿ ರೋಮನ್ ನಂಬರ್ ಫಸ್ಟ್ ಹಾಗೂ ರೋಮನ್ ನಂಬರ್ ಸೆಕೆಂಡ್ ಮತ್ತು ವಿಭಾಗ ಡಿ ಯಲ್ಲಿ ರೋಮನ್ ನಂಬರ್ ಫಿಫ್ತ್ ಹಾಗೂ ಸಿಕ್ಸ್ತ್ ಪಾರ್ಟ್ಗಳು ಇರುವುದು.
ವಿದ್ಯಾರ್ಥಿಗಳು ಎಲ್ಲ ವಿಭಾಗಗಳನ್ನು ಉತ್ತರಿಸಬೇಕು. ಪಾರ್ಟ್ ಎ ಪ್ರಶ್ನೆಗಳಿಗೆ ಮೊದಲು ಬರೆದ ಉತ್ತರಗಳನ್ನು ಮಾತ್ರ ಪರಿಗಣಿಸಲಾಗುವುದು ಹಾಗೂ ಉತ್ತರಗಳನ್ನು ಮೊದಲ ಎರಡು ಪುಟಗಳಲ್ಲಿ ಮಾತ್ರ ಬರೆಯಬೇಕು. ಈ ಅಂಶಗಳನ್ನು ವಿದ್ಯಾರ್ಥಿಗಳು ಸರಿಯಾಗಿ ಗಮನದಲ್ಲಿರಿಸಬೇಕು. ಇನ್ನು ವಿಭಾಗ ಎಯ ರೋಮನ್ ನಂಬರ್ ಫಸ್ಟ್ನಲ್ಲಿ ಒಂದು ಅಂಕಗಳ ಹದಿನೈದು ಪ್ರಶ್ನೆಗಳು ಎಂ ಸಿ ಕ್ಯೂ ಅಥವಾ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ ಮಾದರಿಯಲ್ಲಿ ಇರುತ್ತದೆ. ಪ್ರತಿ ಪ್ರಶ್ನೆಗಳಿಗೆ ನಾಲ್ಕು ಚಾಯ್ಸಸ್ ಅಥವಾ ಆಯ್ಕೆಗಳು ಇರುತ್ತದೆ. ವಿದ್ಯಾರ್ಥಿಗಳು ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಆಯ್ಕೆಯನ್ನು ಉತ್ತರ ಪತ್ರಿಕೆಯಲ್ಲಿ ಬರೆಯಬೇಕು. ವಿಭಾಗ ಎಯ ರೋಮನ್ ನಂಬರ್ ಸೆಕೆಂಡ್ ಪ್ರಶ್ನೆಯು ಫಿಲ್ ಇನ್ the blanks ಮಾದರಿಯಲ್ಲಿ ಇರುತ್ತದೆ. ಈ ಪ್ರಶ್ನೆಗಳಿಗೆ ಆರು ಆಪ್ಷನ್ಗಳನ್ನು ನೀಡಲಾಗುವುದು. ಕೊಟ್ಟಿರುವ ಆಪ್ಷನ್ಗಳಿಂದ ವಿದ್ಯಾರ್ಥಿಗಳು ಸರಿಯಾದ ಆಪ್ಷನ್ನನ್ನು ಆಯ್ಕೆ ಮಾಡಿ ಉತ್ತರಿಸಬೇಕು. ಇನ್ನು ವಿಭಾಗ ಎಯ ರೋಮನ್ ನಂಬರ್ ಫಸ್ಟ್ ಹಾಗೂ ರೋಮನ್ ನಂಬರ್ ಸೆಕೆಂಡ್ನಲ್ಲಿ ಬರುವ ಎಲ್ಲ ಪ್ರಶ್ನೆಗಳು ವಿದ್ಯಾರ್ಥಿಗಳು ಉತ್ತರಿಸಬೇಕು. ಇದು ಕಂಪಲ್ಸರಿ ಕ್ವೆಶನ್ಸ್. ಇನ್ನು ವಿಭಾಗ ಬಿ ಅಂದರೆ ರೋಮನ್ ನಂಬರ್ ಥರ್ಡ್ ಪಾರ್ಟ್ನಲ್ಲಿ ಎರಡು ಅಂಕಗಳ ಒಟ್ಟು ಏಳು ಪ್ರಶ್ನೆಗಳನ್ನು ಕೇಳಲಾಗುವುದು. ಇವುಗಳಲ್ಲಿ ವಿದ್ಯಾರ್ಥಿಗಳು ಯಾವುದಾದರೂ ಐದು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಬೇಕು. ವಿಭಾಗ ಸಿ ಅಂದರೆ ಫೋರ್ತ್ ಪಾರ್ಟ್ನಲ್ಲಿ ಮೂರು ಅಂಕಗಳ ಒಟ್ಟು ಏಳು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಈ ಏಳು ಪ್ರಶ್ನೆಗಳಲ್ಲಿ ವಿದ್ಯಾರ್ಥಿಗಳು ಯಾವುದಾದರೂ ಐದು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ವಿಭಾಗ ಡಿ ಅಂದರೆ ಫಿಫ್ತ್ ಪಾರ್ಟ್ನಲ್ಲಿ ಐದು ಅಂಕಗಳ ಏಳು ಪ್ರಶ್ನೆಗಳನ್ನು ಕೇಳ್ತಾರೆ. ಈ ಏಳು ಪ್ರಶ್ನೆಗಳಲ್ಲಿ ವಿದ್ಯಾರ್ಥಿಗಳು ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಬೇಕು. ವಿಭಾಗ ಡಿ ಯಲ್ಲಿ ಸಿಕ್ಸ್ತ್ ಪಾರ್ಟ್ನಲ್ಲಿ ಐದು ಅಂಕಗಳ ಮೂರು ಪ್ರಶ್ನೆಗಳು ಇರುತ್ತವೆ. ಈ ಮೂರು ಪ್ರಶ್ನೆಗಳಲ್ಲಿ ವಿದ್ಯಾರ್ಥಿಗಳು ಯಾವುದಾದರೂ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೆಯಬೇಕು. ಹೀಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಒನ್ ಮಾರ್ಕ್ಸಿನ ಹದಿನೈದು ಎಂ ಸಿ ಕ್ಯೂ ಪ್ರಶ್ನೆಗಳು, ಒಂದು ಮಾರ್ಕ್ಸಿನ ಐದು ಫಿಲ್ ಇನ್ the blanks ಮಾದರಿಯ ಪ್ರಶ್ನೆಗಳು, ಎರಡು ಮಾರ್ಕ್ಸಿನ ಐದು ಪ್ರಶ್ನೆಗಳು, ಮೂರು ಮಾರ್ಕ್ಸಿನ ಐದು ಪ್ರಶ್ನೆಗಳು, ಐದು ಮಾರ್ಕ್ಸಿನ ನಾಲ್ಕು ಪ್ರಶ್ನೆಗಳು ಹಾಗೂ ಐದು ಮಾರ್ಕ್ಸಿನ ಒಂದು ಪ್ರಶ್ನೆಗಳನ್ನು ಉತ್ತರಿಸಬೇಕು. ಅಂದರೆ ಒಟ್ಟು ಮೂವತ್ತೈದು ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಉತ್ತರವನ್ನು ಬರೆಯಬೇಕು. ಆದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ನಲವತ್ತೇಳು ಪ್ರಶ್ನೆಗಳು ಇರುತ್ತದೆ. ಇನ್ನು M C Qs, multiple choice questions, ಅದನ್ನು ಬೇರೆ ಬೇರೆ ಮಾದರಿಯಲ್ಲಿ ಕೇಳುವ ಸಾಧ್ಯತೆಗಳು ಇರ್ತದೆ. ಸೊ ಹೇಗೆ ಅಂತ ಹೇಳಿದರೆ, ಈಗ ಸಿಂಪಲ್ ಎಂ ಸಿ ಕ್ಯೂಸ್ ಪ್ರಶ್ನೆಗಳನ್ನು ಕೇಳಬಹುದು, ಅಥವಾ ಟ್ರೂ ಆರ್ ಫಾಲ್ಸ್ ಟೈಪ್ ಅಥವಾ correct or incorrect type ಮಾದರಿಯಲ್ಲಿ ಕೇಳಬಹುದು, ಅಥವಾ assertion and reasoning type M C Qs ಕೇಳಬಹುದು. ಎಸರ್ಷನ್ ಆ್ಯಂಡ್ ರೀಸನಿಂಗ್ ಅಂತ ಹೇಳಿದರೆ ಸ್ಟೇಟ್ಮೆಂಟ್ ಕೊಟ್ಟು ಅದಕ್ಕೆ ರೀಸನ್ ಕೊಟ್ಟು ಅದರ ಬೇಸ್ಡ್ ಕ್ವೆಶನ್ಸನ್ನು ಕೇಳಬಹುದು, ಅಥವಾ sequence based questions M C Qs ಕೇಳಬಹುದು, ಅಥವಾ ಸ್ಟಿಮ್ಯುಲಸ್ ಬೇಸ್ಡ್ ಏನಾದರೂ ಕೊಟ್ಟು ಸ್ಟಿಮ್ಯುಲಸ್ ಕೊಟ್ಟು ಅದಕ್ಕೆ ರಿಲೇಟೆಡ್ ಆಗಿರುವಂಥ ಎಮ್ ಸಿ ಕ್ಯೂಸನ್ನು ಕೇಳಬಹುದು. Case based M C Qs ಪ್ರಶ್ನೆಯನ್ನು ಕೇಳಬಹುದು ಅಥವಾ match the following type M C ಕ್ಯೂಸ್ಗಳನ್ನು ಕೇಳುವ ಸಾಧ್ಯತೆಗಳು ಇರ್ತವೆ. ಇನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ಬರುವ ಪ್ರಶ್ನೆಗಳನ್ನು ನಾವು ನೋಡೋದಾದರೆ, ಪ್ರಶ್ನೆಗಳನ್ನು ಎರಡು ಮಾದರಿಯಲ್ಲಿ ಕೇಳಲಾಗುವುದು. ಅಂದರೆ ಒಂದು ಹಾಟ್ಸ್ ಕ್ವೆಶನ್, ಇನ್ನೊಂದು ಲಾಟ್ಸ್ ಕ್ವೆಶನ್. ಹಾಟ್ಸ್ ಕ್ವೆಶನ್ಸ್ ಅಂತ ಹೇಳಿದರೆ ಹೈಯರ್ ಆರ್ಡರ್ ಥಿಂಕಿಂಗ್ ಸ್ಕಿಲ್ಸ್ ಅಂತ ಹೇಳುವಂಥದ್ದು. ಇಂಥ ಪ್ರಶ್ನೆಗಳು ಸ್ವಲ್ಪ ಕಾಂಪ್ಲೆಕ್ಸ್ ಅಥವಾ ರೀಸನಿಂಗ್ ಮಾದರಿಯಲ್ಲಿ ಇರುತ್ತದೆ. ಇಂಥ ಪ್ರಶ್ನೆಗಳು ವಿದ್ಯಾರ್ಥಿಗಳಲ್ಲಿ ಕ್ರಿಟಿಕಲ್ ಥಿಂಕಿಂಗ್, ಪ್ರಾಬ್ಲಮ್ ಸಾಲ್ವಿಂಗ್ ಅಥವಾ ಅಪ್ಲಿಕೇಶನ್ ಸ್ಕಿಲ್ಸ್ಗಳನ್ನು ಬೆಳೆಸಲು ಸಹಕ ಸಹಕಾರಿಯಾಗುತ್ತದೆ. ಸೊ ಇಂಥ ಕ್ವೆಶನ್ಸ್ಗಳಿಗೆ ನಾವು ಹಾಟ್ಸ್ ಕ್ವೆಶನ್ಸ್ ಅಂತ ಹೇಳ್ತೇವೆ. ಅಥವಾ ಲಾಟ್ಸ್ ಕ್ವೆಶನ್ಸ್ ಅಂದರೆ ಲೋವರ್ ಆರ್ಡರ್ ಥಿಂಕಿಂಗ್ ಸ್ಕಿಲ್ಸ್. ಇಂಥ ಪ್ರಶ್ನೆಗಳು ಸಿಂಪಲ್ ಹಾಗೂ ಡೈರೆಕ್ಟ್ ರೀತಿಯಲ್ಲಿ ಇರ್ತದೆ. ಇದರಿಂದ ಮಕ್ಕಳ ಫಂಡಮೆಂಟಲ್ ಗ್ರಾಸ್ಪಿಂಗ್ಸ್ ಅನ್ನು ಅರೆಯಬಹುದಾಗಿದೆ. ಹಾಗಾಗಿ ಸಾಮಾನ್ಯವಾಗಿ ಪಾರ್ಟ್ ಡಿಯ ಸೆಕ್ಷನ್ ನಾಲ್ಕರಲ್ಲಿ ಹಾಟ್ಸ್ ಮಾದರಿಯ ಪ್ರಶ್ನೆಗಳನ್ನು ಕೇಳಲಾಗುವುದು ಹಾಗೂ ಒಂದು ಮಾರ್ಕ್ಸ್ನಲ್ಲಿ ಐದು ಹಾಟ್ಸ್ ಕ್ವೆಶನ್ ಅನ್ನು ಕೇಳುವ ಸಾಧ್ಯತೆಗಳಿರ್ತವೆ. ಇನ್ನು ಚಾಪ್ಟರ್ ವೈಸ್ ಮಾರ್ಕ್ಸ್ ವೇಟೇಜ್ ಅನ್ನು ಹೇಳುವುದಾದರೆ, ಸಾಮಾನ್ಯವಾಗಿ ಒಂದು ಚಾಪ್ಟರಿಗೆ ಇಂತಿಷ್ಟು ಮಾರ್ಕ್ಸ್ ಅಂತ ಹೇಳಿ ಅಲಾಟ್ ಮಾಡಿರ್ತಾರೆ. ಬಯಾಲಜಿಯ ಬ್ಲೂ ಪ್ರಿಂಟ್ ಪ್ರಕಾರ ಸಾಮಾನ್ಯವಾಗಿ ಈ ರೀತಿ ಮಾರ್ಕ್ಸ್ ಅಲಾಟ್ಮೆಂಟ್ ಇರ್ತದೆ. ಈಗ first chapter sexual reproduction flowering plants, ಅದಕ್ಕೆ ಸಾಮಾನ್ಯವಾಗಿ ಕೊಟ್ಟಿರುವಂಥ ಅಂಕಗಳು ಲೆವೆನ್. ಸೊ ಲೆವೆನ್ ಮಾರ್ಕ್ಸಿನ ಕ್ವೆಶನ್ಸನ್ನು ಇದರಿಂದ ಕೇಳುವ ಸಾಧ್ಯತೆ ಇರ್ತದೆ. ಹ್ಯೂಮನ್ ರೀಪ್ರೊಡಕ್ಷನ್, ಇದರಿಂದ ಸಾಮಾನ್ಯವಾಗಿ ಲೆವೆನ್ ಮಾರ್ಕ್ಸಿನ ಕ್ವೆಶನ್ಸ್ಗಳು ಬರುವ ಸಾಧ್ಯತೆ ಇರ್ತದೆ. ರೀಪ್ರೊಡಕ್ಟಿವ್ ಹೆಲ್ತ್, ಇದರಿಂದ ಸಾಮಾನ್ಯವಾಗಿ ಸಿಕ್ಸ್ ಮಾರ್ಕ್ಸಿನ ಕ್ವೆಶನ್ಸನ್ನು ಕೇಳಲಾಗುವುದು. Principles of inheritance and variations, ಇದರಿಂದ ಸಾಮಾನ್ಯವಾಗಿ ಫೋರ್ಟೀನ್ ಮಾರ್ಕ್ಸಿನ ಕ್ವೆಶನ್ಸನ್ನು ಕೇಳಲಾಗುವುದು. ಮಾಲಿಕ್ಯುಲರ್ ಬೇಸಿಸ್ ಆಫ್ ಇನ್ಹೆರಿಟೆನ್ಸ್, ಇದರಿಂದ ಸಾಮಾನ್ಯವಾಗಿ ಫೋರ್ಟೀನ್ ಮಾರ್ಕ್ಸಿನ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಅದೇ ರೀತಿ ಎವಲ್ಯೂಷನ್ ಚಾಪ್ಟರಿಂದ ಸೆವೆನ್ ಮಾರ್ಕ್ಸಿನ question, human health and disease ಇದರಿಂದ ಥರ್ಟೀನ್ ಮಾರ್ಕ್ಸಿನ questions, microbes in human welfare ಇದರಿಂದ ಏಯ್ಟ್ ಮಾರ್ಕ್ಸಿನ questions, biotechnology principles and processes ಇದರಿಂದ ಏಯ್ಟ್ ಮಾರ್ಕ್ಸಿನ questions, biotechnology and its application ಇದರಿಂದ ಸಿಕ್ಸ್ ಮಾರ್ಕ್ಸಿನ ಕ್ವೆಶನ್ಸ್, ಆರ್ಗ್ಯಾನಿಸಮ್ಸ್ ಆ್ಯಂಡ್ ಪಾಪ್ಯುಲೇಷನ್ ಇದರಿಂದ ಸೆವೆನ್ ಮಾರ್ಕ್ಸಿನ ಕ್ವೆಶನ್ಸ್ಗಳು, ಇಕೋಸಿಸ್ಟಮ್ ಇದರಿಂದ ಫೈವ್ ಮಾರ್ಕ್ಸಿನ ಕ್ವೆಶನ್ಸ್ಗಳು, ಬಯೋಡೈವರ್ಸಿಟಿ ಆ್ಯಂಡ್ ಕನ್ಸರ್ವೇಷನ್ ಇದರಿಂದ ಫೈವ್ ಮಾರ್ಕ್ಸಿನ ಕ್ವೆಶನ್ಗಳು. ಸೊ ಈ ರೀತಿ ಒಟ್ಟು ಹಂಡ್ರೆಡ್ ಆ್ಯಂಡ್ ಫಿಫ್ಟೀನ್ ಮಾರ್ಕ್ಸಿನ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಇದರಲ್ಲಿ ವಿದ್ಯಾರ್ಥಿಗಳು ಸೆವೆಂಟಿ ಮಾರ್ಕ್ಸಿಗೆ ಉತ್ತರವನ್ನು ಬರೆಯಬೇಕು. ಇನ್ನು Biology ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ಬರೆಯುವಾಗ ವಿದ್ಯಾರ್ಥಿಗಳು ಕೆಲವೊಂದು ಮುಖ್ಯವಾದ ಅಂಶಗಳನ್ನು ಗಮನಿಸುವುದರಿಂದ ಅನಾವಶ್ಯಕವಾಗಿ ಅಂಕಗಳನ್ನು ಕಳೆದುಕೊಳ್ಳುವುದನ್ನು ತಪ್ಪಿಸಬಹುದು. ಅವುಗಳಲ್ಲಿ ಮುಖ್ಯವಾದವು ಯಾವುಗಳೆಂದರೆ, ಈಗ ಒಂದನೆಯದಾಗಿ ಸೈಂಟಿಫಿಕ್ ನೇಮ್ ಬರೆಯುವಾಗ ವಿದ್ಯಾರ್ಥಿಗಳು ಬೈನಾಮಿಯಲ್ ನಾಮನ್ಕ್ಲೇಚರ್ನ ರೂಲ್ಸ್ಗಳನ್ನು ಪಾಲಿಸಬೇಕಾಗುತ್ತದೆ. ಅಂದರೆ ಜೀನಸ್ ನೇಮ್ ಹಾಗೂ ಸ್ಪೀಶೀಸ್ ನೇಮನ್ನು ಬರೆಯುವಾಗ ಕರೆಕ್ಟ್ ರೀತಿಯಲ್ಲಿ ಬರೆದು ಸಪ್ರೇಟಾಗಿ ಸ್ಟ್ರೇಟ್ ಲೈನ್ಸಲ್ಲಿ ಅಂಡರ್ಲೈನ್ ಮಾಡಬೇಕು. ಇನ್ನು ಉತ್ತರ ಪತ್ರಿಕೆಯಲ್ಲಿ ಪ್ರಶ್ನೆಯ ಸಂಖ್ಯೆಯನ್ನು ಸರಿಯಾಗಿ ನಮೂದಿಸಬೇಕು. ಡಯಾಗ್ರಾಮ್ಸ್ಗಳಿದ್ದರೆ ಸರಿಯಾಗಿ ಲೇಬಲಿಂಗ್ಸ್ಗಳನ್ನು ಮಾಡಬೇಕು. ಸ್ಪೆಲ್ಲಿಂಗ್ಸ್ಗಳ ಬಗ್ಗೆ ವಿದ್ಯಾರ್ಥಿಗಳು ಹೆಚ್ಚಿನ ಗಮನವನ್ನು ಹರಿಸಬೇಕು. ಆದಷ್ಟು ಸರಿಯಾದ ಸ್ಪೆಲ್ಲಿಂಗ್ಸ್ಗಳನ್ನು ಬರೆಯಲು ಅಭ್ಯಾಸವನ್ನು ಬಳಸಿಕೊಳ್ಳಬೇಕು. ಇನ್ನು ಯಾವುದಾದರೂ ಪ್ರಶ್ನೆಗಳಿಗೆ ಮೂರು ಅಥವಾ ಐದು ಅಂಕಗಳಿದ್ದು ಅವುಗಳಿಗೆ ಸಬ್ ಕ್ವೆಶನ್ಸ್ಗಳಿದ್ದರೆ ಸಬ್ ಕ್ವೆಶನ್ಸ್ಗಳು ಒಂದೇ ಕಾನ್ಸೆಪ್ಟ್ನಿಂದ ಕೇಳುತ್ತಾರೆ ಅಥವಾ ಒಂದೇ ಚಾಪ್ಟರಿನ ಬೇರೆ ಬೇರೆ ಕಾನ್ಸೆಪ್ಟ್ಸ್ಗಳಲ್ಲಿ ಕೇಳುತ್ತಾರೆ. ಹಾಗಾಗಿ ಉತ್ತರಿಸುವಾಗ ವಿದ್ಯಾರ್ಥಿಗಳು ಈ ಅಂಶವನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಸೊ ಇದನ್ನು ಮಾಡುವುದರಿಂದ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕಗಳನ್ನು ಗಳಿಸುವ ಸಾಧ್ಯತೆಗಳು ಇರ್ತದೆ. ಇನ್ನು ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಕೇಳುವಂಥ ಪ್ರಶ್ನೆಗಳೇನು ಅಂತ ಹೇಳಿದರೆ ಇಂಪಾರ್ಟೆಂಟ್ ಕ್ವೆಶನ್ಸ್. ಸೊ Biology ಪ್ರಶ್ನೆ ಪತ್ರಿಕೆಯಲ್ಲಿ ಸಾಮಾನ್ಯವಾಗಿ ಕೇಳಬಹುದಾದಂತಹ ಇಂಪಾರ್ಟೆಂಟ್ ಕ್ವೆಶನ್ಸ್ಗಳು ಯಾವುದು ಅಂತ ಹೇಳಿದರೆ, ಈಗ ಒಂದನೇದಾಗಿ T S of young or mature anther, structure of anatropous ovule, structure of matured embryo sac of angiosperms, outbreeding devices, structure of dicot and monocot embryo, diagrammatic sectional view of male reproductive system, diagrammatic sectional view of female reproductive system, sectional view of mammary gland, labeled diagram of human sperm, sectional view of ovary, schematic representation of spermatogenesis and oogenesis. Then mechanism, that is explain menstrual cycle with diagrammatic representation of various events. ನಂತರ assisted reproductive technologies, A R T, monohybrid cross ಅಥವಾ inheritance of one gene, dihybrid cross ಅಥವಾ inheritance of two genes, salient features of D N A double helix, nucleosome model of D N A, Griffith's experiment, Hershey Chase experiment, Meselson and Stahl's experiment, mechanism of D N A replication, lac operon concept, salient features of human genome, steps of D N A fingerprinting, Stanley Miller's experiment, life cycle of Plasmodium, innate immunity and four types or barriers of innate immunity with examples, life cycle of H I V, sewage treatment process, applications of microbes in household products, biogas plants.
Microbe as biocontrol agents, process of recombinant D N A technology, polymerase chain reaction P C R, simple and sparked tank bioreactors, B T cotton, insulin production by R D N A technology, transgenic animals and its applications, exponential growth curve, logistic growth curve, population interaction with example. ಇದು ಸಾಮಾನ್ಯವಾಗಿ ಕೇಳುವಂಥ ಪ್ರಶ್ನೆಗಳು. ನಂತರ steps of decomposition, causes for loss of biodiversity, ex situ and in situ method of biodiversity conservation. So ಈ ಪ್ರಶ್ನೆಗಳು ಸಾಮಾನ್ಯವಾಗಿ ರಿಪೀಟ್ ಆಗಬಹುದಾದಂತಹ ಪ್ರಶ್ನೆಗಳು. ಹಾಗಾಗಿ ವಿದ್ಯಾರ್ಥಿಗಳು ಇದರ ಕಡೆ ಸ್ವಲ್ಪ ಹೆಚ್ಚಿನ ಗಮನವನ್ನು ಹರಿಸುವುದು ಒಳ್ಳೆಯದು. ಸೊ ವಿದ್ಯಾರ್ಥಿಗಳು ವಿಷಯಗಳನ್ನು ಗಮನದಲ್ಲಿರಿಸಿಕೊಂಡು ಮನಸ್ಸಿಟ್ಟು ಅಭ್ಯಾಸ ನಡೆಸಬೇಕು. ಇದರಿಂದ ಉತ್ತಮ ಅಂಕಗಳನ್ನು ಪಡೆಯುವ ಸಾಧ್ಯತೆ ಇದೆ. ಈಗ Biology ಸಬ್ಜೆಕ್ಟನ್ನು ಓದುತ್ತಿರುವ ವಿದ್ಯಾರ್ಥಿಗಳು ಒಂದು ವಿಷಯವನ್ನು ಏನು ಗಮನದಲ್ಲಿಟ್ಕೊಳ್ಬೇಕು ಅಂತ ಹೇಳಿದರೆ, ನಮ್ಮಲ್ಲಿ ನಾವು ಯೂಸ್ ಮಾಡುವಂಥ ಟರ್ಮ್ಸ್ಗಳು ಅದು ನಾವು ಸಾಮಾನ್ಯವಾಗಿ ಯೂಸ್ ಮಾಡುವಂಥ ಟರ್ಮ್ಸ್ಗಳಲ್ಲ. ಹಾಗಾಗಿ ಅಂಥ ಟರ್ಮ್ಸ್ಗಳನ್ನು ನಾವು ತುಂಬ ಸರಿ ರಿಪೀಟ್ ಮಾಡಿ ಓದಬೇಕು. ಹಾಗೆ ಓದುವಾಗ ಮಾತ್ರ ಟರ್ಮ್ಸ್ಗಳು ನೆನಪಿರ್ತವೆ. ಸೊ ಹಾಗಾಗಿ ಏನು ಮಾಡಬೇಕು ಅಂತ ಹೇಳಿದರೆ, ರಿಪೀಟೆಡ್ ಆಗಿ ಅದನ್ನು ಕಲಿತಾ ಇರುವಾಗ ಅವರಿಗೆ ಆ ಟರ್ಮ್ಸ್ಗಳು ಬೇಗ ಗ್ರಾಸ್ಪ್ ಆಗ್ತವೆ, ಬೇಗ ಬರೀಲಿಕ್ಕೆ ಅಂದರೆ ರಿಕಾಲ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಇಲ್ಲದಿದ್ದರೆ ಒಂದು ಸರಿ ಎರಡು ಸರಿ ಓದಿ ಬರೀತೇನೆ ಅಂತ ಹೇಳುವಂಥದ್ದಾದರೆ ಅದು ತುಂಬ ಕಷ್ಟ. ಹಾಗಾಗಿ Biology ಯನ್ನು ಸ್ವಲ್ಪ ಜಾಸ್ತಿ ಅಂದರೆ ತುಂಬ ಸರಿ ರಿಪೀಟ್ ಮಾಡಿ ಓದಬೇಕಾಗ್ತದೆ ವಿದ್ಯಾರ್ಥಿಗಳು. ಕೊನೆಯದಾಗಿ ಕಾರ್ಯಕ್ರಮವನ್ನು ಆಲಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ ಕೇಳುಗರಿಗೂ ವಂದನೆಗಳು.
ಇದುವರೆಗೆ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗಾಗಿ ಪೂರ್ವ ಸಿದ್ಧತಾ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಕಾರ್ಯಕ್ರಮ ನಡೆಸಿಕೊಟ್ಟವರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಪದವಿ ಪೂರ್ವ ಕಾಲೇಜಿನ ಜೀವಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಕೋಮಲ್ ಪಿ ಸಿ ಅವರು. ನಾಳೆ ವ್ಯವಹಾರ ಅಧ್ಯಯನ ಈ ವಿಷಯದ ಕುರಿತ ಮಾಹಿತಿಯೊಂದಿಗೆ ಇದೇ ಸಮಯಕ್ಕೆ ಭೇಟಿಯಾಗೋಣ. ಕೇಳ್ತಾ ಇರಿ radio Ninada ninety point four F M. ಕೇಳುಗರೆ, ಈಗ ನಾ ದಾಮೋದರ ಶೆಟ್ಟಿ ರಚನೆಯ ರಮೇಶ್ ಚಂದ್ರ ಇವರು ಹಾಡಿರುವ ಒಂದು ಭಾವಗೀತೆಯನ್ನು ಕೇಳೋಣ.
ನಾ ದಾಮೋದರ ಶೆಟ್ಟಿ ರಚನೆಯ ರಮೇಶ್ ಚಂದ್ರ ಇವರು ಹಾಡಿರುವ ಭಾವಗೀತೆಯನ್ನು ಕೇಳಿದಿರಿ.